ರೋಟರಿ ಕ್ಲಬ್ಬು ಹುಣಸೂರು ಟ್ಯಾಲೆಂಟ್ ವಿದ್ಯಾಸಂಸ್ಥೆ ಮತ್ತು ಪೊಲೀಸ್ ಇಲಾಖೆಯ ಸಹಭಾಗಿತ್ವದಲ್ಲಿ ರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನ ಕಾರ್ಯಕ್ರಮವನ್ನು ಹುಣಸೂರು ನಗರದ ಟ್ಯಾಲೆಂಟ್ ಎಜುಕೇಷನ್ ಟ್ರಸ್ಟ್ನ ಪಿಯು ಕಾಲೇಜಿನಲ್ಲಿ ಆಚರಿಸಲಾಯಿತು. ಮಾದಕ ದ್ರವ್ಯಗಳಿಂದ ಯುವ ಪೀಳಿಗೆ ಮೇಲೆ ಉಂಟಾಗುತ್ತಿರುವ ಅಡ್ಡ ಪರಿಣಾಮಗಳು ಹಾಗೂ ಸಮಾಜದ ಮೇಲೆ ಬೀಳುತ್ತಿರುವ ದುಷ್ಟ ಪರಿಣಾಮ ಕುರಿತಾಗಿ ಅರಿವು ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಟ್ಯಾಲೆಂಟ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ನವೀನ್ ರೈ, ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಚೆನ್ನಕೇಶವ, ವಲಯ ಸೇನಾನಿ ಬಸವರಾಜ್, ಪ್ರಾಂಶುಪಾಲರಾದ ಮಂಜುನಾಥ್ ಹಾಗೂ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಉಪನ್ಯಾಸಕರು ಹಾಜರಿದ್ದರು.
Addiction is an addiction. ನೀನು ದಾಸನಾದ್ಮೇಲೆ ಅದಕ್ಕೆ ನೀನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ಅಲ್ಲಿಂದ ಸೀದಾ ನೆಲಕ್ಕೆ ಬಂದು ಬೀಳಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಸೊ ನಾವು ಏನನ್ನ ಸಂಪಾದನೆ ಮಾಡ್ತೀವೋ ಕಾಲೇಜಲ್ಲಿ, ಜ್ಞಾನವನ್ನು ಏನು ನಾವು ಸಂಪಾದನೆ ಮಾಡ್ತೀವೋ ಆ ಜ್ಞಾನ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ವರ್ಷ ಆದಾಗ ಅದು ಇನ್ನೂ ಹೆಚ್ಚಾಗಬೇಕು. ಹೆಚ್ಚಾಗಿ ನಾವು ಈಗ ನೋಡಿ, ನೆನ್ನೆ ನಾನು ಒಂದು ಕಾರ್ಯಕ್ರಮದಲ್ಲಿದ್ದೆ. ಅಲ್ಲಿ ಮೊಹಮ್ಮದ್ ಹ್ಯಾರಿಸ್ ಅಂತ ಹೇಳಿ ಒಬ್ಬ I A S officer, ಹುಣಸೂರಿನ ತಹಸೀಲ್ ಅಸಿಸ್ಟೆಂಟ್ ಕಮಿಷನರ್. ಆ್ಯಂಡ್ ಏನೋ ಅವ್ರು ನೋಡಿ ಹೊಟ್ಟೆ ಉರಿತಿತ್ತು ನನಗೆ. ಆ್ಯಂಡ್ I was ಏನೋ ಏನಕ್ಕೆ ಹೊಟ್ಟೆ ಉರಿತು, ಜಲಸಿ ಆಗ್ತಿತ್ತು. ಏನಕ್ಕಂದ್ರೆ ಇಷ್ಟು
ಇತ್ತೀಚೆಗೆ ಹೆಚ್ಚು ಮುಂಚೂಣಿಯಲ್ಲಿರುವ ವಿಷಯ. ಸಾಕಷ್ಟು ಯುವಜನರು ಈ ಡ್ರಗ್ಸ್ ಎಂಬ ವ್ಯಸನಕ್ಕೆ ದಾಸರಾಗುತ್ತಾ ಹೋಗುತ್ತಿದ್ದಾರೆ. ಇದರಿಂದ ಅವರ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವೂ ಕೂಡ ಹದಗೆಡುತ್ತಾ ಹೋಗುತ್ತದೆ. ಕ್ರಮೇಣ ಅವರು ಮಾನಸಿಕ ಖಿನ್ನತೆಗೂ ಒಳಗಾಗುತ್ತಾರೆ. ಕೆಲವೊಮ್ಮೆ ಡ್ರಗ್ಸ್ ವ್ಯಸನಿ ಕ್ಯಾನ್ಸರ್, ಸ್ಟ್ರೋಕ್, ಹೃದಯಾಘಾತ ಸೇರಿದಂತೆ ಇತರೆ ಆರೋಗ್ಯ ಸಮಸ್ಯೆಗೆ ಕಾರಣವಾದರೆ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಾರೆ. ಇದರಿಂದ ಹೊರಬರುವ ಮಾರ್ಗ ಅತ್ಯಂತ ಕಠಿಣ. ಆದರೆ ಪರಿಸ್ಥಿತಿ ಕೈ ಮೀರುವ ಮುನ್ನ.
ವೆರಿ ಗುಡ್, ನೈಸ್. ಕೆಲವರು ಎತ್ತಿಲ್ಲ, ಅವ್ರ ಹತ್ತಿರ ನಾನು ಫೋನ್ ಮಾಡಿ ಹೇಳ್ತೀನಿ ಯಾಕಪ್ಪ. ಓಕೆ, ನೀನು next one. Put your hands down. Nice. How many of you think that no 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 my mother is you know my favourite? ಎರಡು ಕೈನೂ ಎತ್ತು ಬಿಡಿ. ನಮ್ಮ ಅಮ್ಮನೇ ನನಗೆ ತುಂಬಾ ಇಷ್ಟ ನಮ್ಮ ಅಪ್ಪನಕ್ಕಿಂತ ಅನ್ನೋರು ಕೈ ಎತ್ತಿ. ಅಲ್ಲ, ಫಸ್ಟ್ ಎತ್ತಿದವರು ಎತ್ತಬಹುದು ಕಣ, ಫಸ್ಟ್ ಕೈ ಎತ್ತಿದವರು ಎತ್ತಬಹುದು. ಓಕೆ, ಈಗ ಈಗ ನೋಡಿ ಎಷ್ಟು ಸಂತೋಷವಾಗಿ.